ಜೀವನದಲ್ಲಿ ಪ್ರಿನ್ಸಿಪಲ್ಸ್ ಅನ್ನೋದು ತುಂಬ ಮುಖ್ಯ. ಪ್ರತಿಯೊಬ್ಬ ಮನುಷ್ಯ ಕೂಡ ನನ್ನ ಜೀವನದಲ್ಲಿ ಇಂಥ ಒಂದು ಕೆಲಸ ನಾನು ಮಾಡಲ್ಲ ಗುರು, ಅದು ಏನಾದರೂ ಆಗಲಿ ಪರಿಸ್ಥಿತಿ ಯಾವುದೇ ರೀತಿ ಸಂದರ್ಭ ಬರಲಿ, ನಾನು ಇಂಥ ಒಂದು ಕೆಲಸ ಕೈ ಹಾಕಲ್ಲ ಗುರು ಅಂತ ಅಂದ್ಬಿಟ್ಟು ಪ್ರತಿಯೊಬ್ಬ ಮನುಷ್ಯನೂ ಒಂದು ಫಿಕ್ಸ್ ಆಗಿರ್ತಾನೆ. ನಮ್ಮ ಜನ ಆ ಥರ ಯಾವ ವಿಷಯದ ಬಗ್ಗೆ ಹೇಳ್ತಾರೆ, ಯಾವ ಕೆಲಸದ ಬಗ್ಗೆ ಆ ಥರ ಹೇಳ್ತಾರೆ ತಿಳ್ಕೊಳ್ಳೋಣ ಅಂತ. ನನ್ನ ಲೈಫಲ್ಲಿ ಇಂಥ ಒಂದು ಕೆಲಸ ನಾನು ಮಾಡೋದೇ ಇಲ್ಲ ಗುರು, ಅದೇನಾದರೂ ಆಗಲಿ ಇಂಥ ಒಂದು ಕೆಲಸ ನಾನು ಮಾಡೋದೇ ಇಲ್ಲ ಅಂತಂದರೆ ಯಾವ ಕೆಲಸ?
ಆದರೆ ಪ್ರೀತಿ ಮಾಡಲ್ಲ, ಅದು ಒಂದು ಅದು ಒಂದು ಮಾಡಲ್ಲ.
ಯಾಕೆ ಸರ್ ಪ್ರೀತಿ ಮೇಲೆ ಇಷ್ಟೊಂದು ದ್ವೇಷ ಹುಟ್ಬಿಟ್ಟಿದೆ ನಿಮಗೆ?
ಎಲ್ಲ ಕೈ ಕೊಟ್ರಣ್ಣ ಹುಡುಗರು ಹುಡುಗಿಯರು ಎಲ್ಲ.
ಮೋಸ ಹೋಗಿದೆ, ನಾನು ಪ್ರೀತಿಯಲ್ಲಿ ಮೋಸ ಹೋಗಿದೆ, ನಾವು ಹೋಗಿದ್ದೀವಿ. ಬಟ್ ಪ್ರೀತಿ ಮಾಡ್ಲಿಕ್ಕೆ ಹೋಗ್ಬಾರ್ದು, ಅದು ಫಸ್ಟ್ ಪ್ಲ ಪಾಯಿಂಟ್. ಅದು ಮೋಸ ಅಂದರೆ ಪ್ರೀತಿ ಮಾಡೋಕ್ಕೆ ಹೋಗ್ಬಾರ್ದು. ಪ್ರೀತಿ ಮಾಡಿದ್ರೆ ತಂದೆ ತಾಯಿ ಮಾಡಬೇಕು, ಅದು ಫಸ್ಟು. ಇಲ್ಲಾಂದ್ರೆ ಆ ಪ್ರೀತಿ ಪ್ರೀತಿ ಪ್ರೇಮ ಅಂದ್ಕೊಂಡು ಹೋದರೆ ಹಾಳಾಗಿ ಹೋಗ್ತೀವಿ ಅಷ್ಟೇ ಸರ್.
ಮೋಸ ಮಾಡಬಾರ್ದು ಅಂತ ಯಾರಿಗೂ ಲೈಫಲ್ಲಿ. ಅಂದರೆ ಒಂದು ಏನಾದರೂ ನ್ಯಾಯವಾಗಿ ಮಾಡ್ಬೇಕು, ಏನು ಮಾಡಿದ್ರು ಅಂತ. ಇನ್ನೊಬ್ರನ್ನ ನಾವು ಮೋಸ ಮಾಡಿಬಿಟ್ಟು ನಾವೇನು ಮಾಡ್ಕೋಬಾರ್ದು ಅನ್ನೋ ಮಾಡಬಾರ್ದು ಅಂತ.
ಬ್ಯಾಡ್ ಹ್ಯಾಬಿಟ್ಸ್ ಮಾಡಬಾರ್ದು, ಲೈಕ್ ಸ್ಮೋಕಿಂಗ್, ಡ್ರಿಂಕಿಂಗ್ ಅವೆಲ್ಲ ಮಾಡಬಾರ್ದು, ಮಾಡೋದೇ ಇಲ್ಲ.
ಫಿಟ್ನೆಸ್ ಮೇಲೆ ಗಮನ ಕೊಡಿ.
ಹೌದು ಸರ್, ಫಿಟ್ನೆಸ್ ಮೇಲೆ.
ಎಲ್ಲೋ ಒಂದು ಕಡೆ ಇವಾಗ ನಾ ಈ ಕೆಲಸ ಮಾಡಿದ್ರೆ ಅಪ್ಪ ಅಮ್ಮಂಗೆ ಇಷ್ಟ ಇರಲ್ಲ ಅಂತಲೂ ಗೊತ್ತಿರುತ್ತೆ, ಅದನ್ನು ಮಾಡಬೇಡಿ ಅಷ್ಟೇ. ನಮಗೆ ಗೊತ್ತಿರುತ್ತೆ ಈ ನಮ್ಮ ಅಪ್ಪ ಅಮ್ಮಂಗೆ ಇಷ್ಟ ಇರಲ್ಲ ಇದು, ಅದನ್ನು ಮಾಡಬೇಡಿ ಅಷ್ಟೇ, ಇನ್ನೇನಿಲ್ಲ.
ಇದು ಬಡ್ಡಿ ವ್ಯವಹಾರ ಅದೊಂದಿರುತ್ತೆ ಮೈಂಡ್ ಸೆಟ್ಟಲ್ಲಿ ಕೆಲವ್ರಿಗೆ, ಅದು ಮಾಡಿದ್ರೆ ನನಗೊಂದು ಸ್ವಲ್ಪ ಪ್ರಾಫಿಟ್ ಸಿಗುತ್ತೆ ಅಂತಂತ ಅಂದ್ಕೊಂಡು ನಾವು ಕೆಲವ್ರಿಗಿದೆ ಅದು, ಅದಕ್ಕೆ ಮಾತ್ರ ಕೈ ಹಾಕಂಗೆ.
ಸೊ ಅತಿ ಆಸೆಗಳಿಗೆ ಹೋಗ್ಬಾರ್ದು,
ಅದೇ ಅತಿ ಅತಿ ಆಸೆ ಬೇಡ ಅಂತ ಅನ್ಕೊಂಡು ಅಷ್ಟೇ.
ಬಕೆಟ್ ಹಿಡ್ಕೊಂಡು ಓಡಾಡಬಾರ್ದು, ಬಕೆಟ್ ಹಿಡಿಬಾರ್ದು.
ಮಾನವೀಯತೆಯನ್ನು ಬಿಡಬಾರ್ದು, ಮನುಷ್ಯತ್ವನ ಬಿಡಬಾರ್ದು, ಕಳ್ಳತನ, ಸುಲಿಗೆ ಮತ್ತು ಅತ್ಯಾಚಾರ ಇಂಥ ಕೆಲಸಗಳನ್ನ ಮಾಡಬಾರ್ದು. ಮನುಷ್ಯ ಹೊಡೆದಾಟ ಮಾಡೋದು ಕ್ಷಮೆ ಉಂಟು, ಕಳ್ಳತನಕ್ಕೆ ಬೆಲೆ ಬೆಲೆನೂ ಇಲ್ಲ. ಮತ್ತು ಅತ್ಯಾಚಾರಗಳನ್ನು ಇವತ್ತು ಮೋಸ ಬಗೆಗಳನ್ನು ಬಿಡಬೇಕು, ಪ್ರಾಮಾಣಿಕತವಾಗಿ ಬದುಕಬೇಕು ಮನುಷ್ಯ.
ಅದೇ ಬೇರೆಯವ್ರಿಗೆ ಚೀಟ್ ಮಾಡೋದು I think it's a bad thing ಅಷ್ಟೇ.
ಹುಡುಗಿರ್ ಸವಾಸ ಮಾಡಲೇಬಾರ್ದು ಫಸ್ಟು, ಅದೇ ಮೇನ್.
ಏನು ಕಾರಣ ಸರ್?
ಏನಿಲ್ಲ, ಮಾಮೂಲಿ ಇರ್ತೇವಲ್ಲ ಇವಾಗ ಏನು ನಾವೇನು ಹೇಳ್ಬೇಕಾ, ಲೈಫಲ್ಲಿ ನಡೀತಾ ಇರೋದೇ ಅದು. ಈ ಲವ್, ಈ ಹುಡುಗಿರ್ ಸವಾಸ ನೆಮ್ಮದಿಯಾಗಿ ಬಿಟ್ಬಿಟ್ಟು ಫ್ಯಾಮಿಲಿ ಎಲ್ಲ ಯಾರು ನೋಡ್ತಾರೆ, ನೆಮ್ಮದಿಯಾಗಿ ಮದುವೆ ಆಗ್ಬಿಟ್ಟು ಸುಮ್ಗಿರ್ಬೇಕು. ಇವಾಗ ಲವ್ ಮಾಡ್ತೀವಿ, ಒಂದು ಒಂದು ವರ್ಷ ಮಾಡ್ತೀವಿ, ಎರಡು ವರ್ಷ ಮಾಡ್ತೀವಿ, ತಿರ್ಗಿ ಏನಾಯ್ತು ಬ್ರೇಕಪ್ ಆಗೋದೆ, ಹುಡುಗರು ಹಾಳಾಗೋದೆ. ಅದರಿಂದ ಮೈಂಡ್ ಸೆಟ್ಟು ಇವಾಗ ಫ್ಯಾಮಿಲಿ ಬಗ್ಗೆ ಅವೆಲ್ಲ ಇಂಟ್ರೆಸ್ಟ್ ಬರೋಲ್ಲ. ಹಿಂಗಾಗೈತ ನನ್ನ ಲೈಫ್ ಹಿಂಗಾಯ್ತಲ್ಲ, ಕೊರಗ್ಬಿಡೋದು, ಏನೇನೋ ಮಾಡ್ಕೊಬಿಡೋದು. ಸುಮ್ಮನೆ ಅದ್ರ ಬಂದು ನೆಮ್ಮದಿಗೆ ಪೀಸಾಗಿ ಎಂಜಾಯ್ ಲೈಫ್ ಎಂಜಾಯ್ ಮಾಡ್ಕೊಂಡು ಅಪ್ಪ ಅಮ್ಮ ಹೆಂಗಿರು ನಮ್ಗಂತ ಒಂದು ಹುಡುಗಿ ಬರ್ದಿರ್ತದೆ, ಅದಕ್ಕೋಸ್ಕರ ಕಾಯ್ಕೊಂಡು ಮದುವೆ ಆಗಿ ನೆಮ್ಮದಿ ಫ್ಯಾಮಿಲಿ ನೋಡ್ಕೊಂಡು ಹೋಗ್ಬೇಕು ಅಷ್ಟೇ.
ಮೋಸ, ನಂಬಿಕೆ ದ್ರೋಹ ಮಾಡಬಾರ್ದು, ಮೋಸ ಮಾಡಬಾರ್ದು, ತಲೆ ಹೊಡಿಬಾರ್ದು, ತಲೆ ಹಿಡಿಬಾರ್ದು. ಜೀವನ ಹೆಂಗೆ ಜೀವನ ಮಾಡ್ತೀವಿ ಹಂಗೆ ಜೀವನ ಮಾಡ್ಬೇಕಷ್ಟೆ.
ಮನುಷ್ಯನಿಗೆ ಎಲ್ಲರ ಹತ್ರ ನಂಬಿಕೆ ಇರುತ್ತೆ ಸರ್. ನಂಬಿಕೆ ದ್ರೋಹ ಒಂದು ಯಾವತ್ತೂ ಯಾರಿಗೂ ಏನೂ ಮಾಡಬಾರ್ದು. ಇವಾಗ ಯಾವುದೋ ಒಂದು ತಪ್ಪು ಇನ್ಸಿಡೆಂಟ್ ಚಿಕ್ಕದಾಗಿ ನಡೆದಿರುತ್ತೆ, ಆ ವ್ಯಕ್ತಿಗಳೇನು ಮಾಡ್ತಾರೆ, ಅದನ್ನೇ ಇಟ್ಕೊಂಡು ಒಬ್ಬನ ಹೈಲೈಟ್ ಆಗ್ತಾ ಇದ್ದಾನಂತ ಹಿಂದೆ ಇರೋರೆಲ್ಲ ಬೇರೆಯವ್ರ ಹತ್ರ ಹಾಕ್ಕೊಡೋದು, ಹಂಗೆ ಮಾಡೋದು ಹಿಂಗೆ ಮಾಡೋದೆಲ್ಲ ಮಾಡ್ತಾರೆ. ಇದೆಲ್ಲ ಫಸ್ಟು ಮಾಡಬಾರ್ದು ಸರ್ ಅದು. ಯಾಕಂದರೆ ರೌಂಡ್ ಆಫ್ ಅಂತಾರೆ. ಇವತ್ತು ನಾನು ನಿಮಗೆ ತಪ್ಪುದಾಗಿ ಮಾಡಿದ್ರೆ ನನಗೆ ಒಬ್ಬನು ಮಾಡೋನು ಇದ್ದೇ ಇರ್ತಾನೆ, ಹೌದಲ್ಲ?
ಹುಡುಗರು, ಮೆನ್ they ಅವರು ಸ್ಟಾಪ್ ಮಾಡಬೇಕು ಒಂದು ಹುಡುಗಿರ್ನ ಸ್ಟೇರ್ ಮಾಡೋ ರೀತಿ. ನಾ ನಾನು ಎಲ್ಲರೂ ಮೆನ್ ಅಂತ ಹೇಳ್ತಿಲ್ಲ, ಬಟ್ ನಮಗೆ ಅನ್ಕಂಫರ್ಟೇಬಲ್ ಅನಿಸುತ್ತೆ. ಆಮೇಲೆ ಯಾವ ಥರ ಅನಿಸುತ್ತೆ ಅಂದರೆ, even though they know that ನಾವು ಅವ್ರನ್ನ ನೋಡ್ತಿದ್ದೀವಿ ಅಂತ ಗೊತ್ತು, ಅವ್ರು ನಮ್ಮನ್ನ ಇಷ್ಟೆಲ್ಲ ಅಬ್ಸರ್ವ್ ಮಾಡ್ತಿದ್ದಾರೆ ಅಂತಲೂ ಗೊತ್ತಾಗುತ್ತೆ, ಬಟ್ ಆದರೂ ಅವ್ರು ಕಂಟಿನ್ಯೂ ಆ ಥರನೇ ಮಾಡ್ತಾರೆ. ಈವನ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ, ಎಜುಕೇಟೆಡ್ ಪೀಪಲ್ ಆಗಲಿ, ಅನ್ಎಜುಕೇಟೆಡ್ ಪೀಪಲ್ ಆಗಲಿ, ಇಬ್ಬರು ಹಾಗೆ ಮಾಡ್ತಾರೆ. ರೀಸೆಂಟ್ಲಿ ನನ್ನ ನಾನು ನನ್ನ ಫ್ರೆಂಡ್ ಹೋದಾಗೆ ದೇವಸ್ಥಾನಕ್ಕೆ ಹೋದ್ರು, ಸೀರೆ ಉಟ್ಕೊಂಡ್ರು, ಈವನ್ ಟ್ರೆಡಿಷ್ನಲ್ ಇದ್ರೂ ಅವರು ಆ ಥರನೇ ನೋಡ್ತಾರೆ. I don't know, I think that's why clothes ಮೇಲೆ ಡಿಪೆಂಡ್ ಅಲ್ಲ. ನಾವು ಸೀರೆ ಉಟ್ಕೊಳ್ಳಿ, ಶಾರ್ಟ್ ಡ್ರೆಸ್ಸೇ ಹಾಕಲಿ, ಅವರೇ ನೋಡೋದು, ಅವರೇ ಅವ್ರ ಡಿಪೆಂಡ್ ಮೇಲೆ, ಅವ್ರ ಮೈಂಡ್ ಮೇಲೆ ಡಿಪೆಂಡ್ ಆಗೋದು. ಸೊ I just want, ನೋಡ್ತೀರಲ್ವಾ, okay, ಸುಮ್ಮನೆ ಇರಬೇಕು ಅಷ್ಟೇ. ಅದು ಬಿಟ್ಟು ನಮಗೆ ಗೊತ್ತಾಗಿ ನಮಗೆ ಅನ್ಕಂಫರ್ಟೇಬಲ್ ಆಗೋವರೆಗೂ ಸ್ಟೇರ್ ಮಾಡೋದು ಅವಶ್ಯಕತೆ ಇರಲ್ಲ ಆ ಥರ. ಸೊ ರೆಸ್ಪೆಕ್ಟ್ ಮಾಡಬೇಕು.
ಸೊ ಯಾರು ಆ ಥರ ಮಾಡ್ತಿದ್ದಾಗ what should a women react? Because ಸುಮಾರು ಜನ ವುಮೆನ್ ಇದನ್ನು
ವುಮೆನ್, ಯಾ, because ಅವ್ರ ಮೇಲೆ, because ಎಲ್ಲ ವುಮೆನ್ನು ಹೋಗಿ ಬ ಇದು ಎದುರುಗಡೆ ಹೋಗೋಷ್ಟು ನೀನು ಹಂಗೆ ನೋಡಬೇಡ ಹಂಗೆಲ್ಲ ಹೇಳೋಷ್ಟು ಇರಲ್ಲ ಧೈರ್ಯ ಯಾರಿಗೂ. ಅವ್ರಿಗೆ ಇಂಡಿವಿಜುವಲ್ ಫೀಲ್ ಆಗುತ್ತೆ. ನನಗೆ ಹೇಗೆ ಅಂದರೆ, ನಾನು ಇಲ್ಲಿವರೆಗೂ ಮಾಡಿರೋದು ಯಾವ ಥರ ಅಂದರೆ, ಅವ್ರು ನನ್ನ ನೋಡ್ತಿದ್ದಾರೆ ಅಂದರೆ I also keep looking at them, ಓಕೆನಾ? ಅಟ್ಲೀಸ್ಟ್ ಅವಾಗಾದ್ರೂ ಅವ್ರಿಗೆ ಶೇಮ್ ಅನಿಸ್ಬೇಕು, ನಾವು ನೋಡ್ತಿದ್ದೀವಿ ನಿಮ್ಮನ್ನ, ನೀವು ಸ್ಟಾಪ್ ಮಾಡಿ ಅಂತ ಹೇಳೋಕ್ಕೆ. ಬಟ್ ಆದರೂ ನನಗೆ ರೆಸ್ಪಾನ್ಸ್ ಬಂದಿಲ್ಲ. ಲೈಕ್ if ಈ ನಾವು ಅವ್ರನ್ನ ಸ್ಟೇರ್ ಮಾಡಿ ನೋಡ್ತಿದ್ರು, even though they will do like that, I don't think so. ನಾವು ಚೇಂಜ್ ಮಾಡೋಕ್ಕಾಗಲ್ಲ, ಅವ್ರು ಅವ್ರಿಗೆ ಗೊತ್ತಾಗಬೇಕು ಅದು. ಸೊ ಬಟ್ ವುಮೆನ್ ಯಾವಾಗಲೂ ಸ್ಟ್ರಾಂಗ್ ಆಗಿರಬೇಕು, ಈವನ್ ಮೆನ್ನು ಸಪೋರ್ಟ್ ಮಾಡಬೇಕು. ಒಳ್ಳೆ ಮೆನ್ ಸಪೋರ್ಟ್ ಮಾಡ್ತಿದ್ದಾರೆ ನಮಗೆ. ನನಗೆ ಫ್ರೆಂಡ್ಸ್ ಇದ್ದಾರೆ, ಹುಡುಗರು ಫ್ರೆಂಡ್ಸ್ ಇದ್ದಾರೆ, ತುಂಬ ಚೆನ್ನಾಗಿದ್ದಾರೆ, ಚೆನ್ನಾಗಿ ಕೇರ್ ಮಾಡ್ತಾರೆ. ಸೊ ಎಲ್ಲ ಮೆನ್ ಕೆಟ್ಟದಾಗಿರಲ್ಲ, ಎಲ್ಲ ಮೆನ್ನು ಒಳ್ಳೇದಾಗೂ ಇರಲ್ಲ. ಸೊ it depends ಅಷ್ಟೇ.
Boys never felt uncomfortable going out late at night, but girls always feel that. So please, uh, if they could just recognize and realize that the other gender, they are also same human beings. They also have the same eyes, ears, heart, feelings, everything. If they could uh, understand that and make them feel proper, comfortable, it will be really helpful for everyone in general. As a whole population, we'll all be happy and peaceful.
ತಪ್ಪು ಯಾವ್ದು ಮಾಡಲ್ಲ, ಎಲ್ಲಾರು ಮಾಡ್ತಾರೆ. ನೀವು ಮಾಡ್ತೀರಾ, ನಾವು ಮಾಡ್ತೀವಿ, ಎಲ್ಲಾರು ಮಾಡ್ತಾರೆ. ತಪ್ಪನ್ನ ತಿದ್ಕೊಬೇಕಷ್ಟೇನೆ.
ಸರ್ ಹೇಳ್ತಿದ್ದಾಗ ನಂಗೊಂದು ವಿಷಯ ನೆನಪಾಗ್ತಾ ಇದೆ. ತುಂಬ ದೊಡ್ಡವರೊಬ್ರು ವ್ಯಕ್ತಿ ಒಂದು ಹೇಳಿದ್ರು, ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋನೇ ಮನುಜ ಕಣೋ ಅಂತ.
ನಾಡಲ್ಲೇ. ಹಾ, ಹೌದೌದು.